Hello everyone, welcome back to my channel. ಇದು ಸೆಕೆಂಡ್ ಡೇ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಇಲ್ಲಿ ನೋಡಿದ್ರೆ ಬೆಳಗ್ಗೆನೇ ಜೋರು ಮಳೆ ಸ್ಟಾರ್ಟ್ ಆಯಿತು. ಹಬ್ಬದ ಟೈಮಲ್ಲಿ ಮಳೆ ಬಂದರೆ ಸ್ವಲ್ಪ ಬೇಜಾರಾಗುತ್ತೆ. ಅದು ಊರ ಸೈಡಲ್ಲಂತೂ ಬೆಳಗ್ಗೆ ಸ್ಟಾರ್ಟ್ ಆದರೆ ಸಂಜೆವರೆಗೂ ಕಂಟಿನ್ಯೂಯಸ್ ಆಗಿ ಮಳೆ ಬೀಳ್ತಾನೆ ಇರುತ್ತೆ. ಮೂಡೆಲ್ಲ ಆಫ್ ಆಯಿತು ಬೆಳಗ್ಗೆನೆ ಮಳೆ ಬರ್ತಾ ಇರೋದ್ರಿಂದ. ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ಒಂದು ರಂಗೋಲಿ ಹಾಕಿದೆ. ಎಲ್ಲರೂ ಅವ್ರವ್ರ ಕೆಲಸ ಅಲ್ಲಿ ಬ್ಯುಸಿ ಆಗಿದ್ದರು. ಲೇಡೀಸ್ ಎಲ್ಲ ಅಡುಗೆ ಮಾಡೋ ಕಡೆ, ಜೆಂಟ್ಸು ಒಬ್ಬೊಬ್ಬರು ಒಂದೊಂದು ಕಡೆ ಬ್ಯುಸಿ ಆಗಿದ್ದರು. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಎಲೆಯಲ್ಲಿ ಗೌರಿ ಹೇಗೆ ಮಾಡ್ತೀವಿ, ಗಣೇಶ ಹೇಗೆ ಮಾಡ್ತೀವಿ ಅಂತ ತೋರಿಸಿದ್ನಲ್ಲ, ಆ ಎಲೆ ಮುಂದೆಗಡೆ ನಾವು ಈ ಥರ ಪೇಪರ್ ಅಲ್ಲಿ ದೇವ್ರದ್ದು ಫೋಟೋ ಬರುತ್ತೆ, ಅದನ್ನು ಇಡ್ತೀವಿ. ಅದಾದಮೇಲೆ ಲಾಸ್ಟ್ ಡೇ ಮಾಡಿರುವಂತಹ ಅಲಂಕಾರನೆಲ್ಲ ತೆಗೆದು, ಹೂವಿನ ಅಲಂಕಾರನೆಲ್ಲ ತೆಗೆದು, ಮತ್ತು ಸೆಕೆಂಡ್ ಡೇ ಪೂಜೆಗೆ ನಮ್ಮ ದೊಡ್ಡ ಮಾವ ಅವರು ರೆಡಿ ಮಾಡ್ಕೊತಾ ಇದ್ರು. ಅಂದರೆ ಗಣೇಶನಿಗೆ ಇದು ಕರ್ಜಿಕಾಯಿ ಹಾರ, ಹಾಗೆ ಹೂವಿನ ಬೆಳ್ಳಿ ಹಾರ ಅದೆಲ್ಲ ಇತ್ತು, ಅದನ್ನೆಲ್ಲ ಹಾಕೋದಿತ್ತು. ಅಂದರೆ ಫಸ್ಟ್ ಡೇಯಲ್ಲಿ ಅದು ಹಾಕೋಕ್ಕಾಗಿಲ್ಲ, ಹೂವನ್ನೆಲ್ಲ ಮುಡಿಸ್ಬಿಟ್ಟಿದ್ರು. ಸೊ ಸೆಕೆಂಡ್ ಡೇಗೆ ಅದನ್ನೆಲ್ಲ ಹಾಕಿ ಮತ್ತೆ ಅದ್ರ ಮೇಲೆ ಎಲ್ಲ ಹೂವನ್ನೆಲ್ಲ ಮುಡಿಸಿ ಈ ರೀತಿಯಾಗಿ ಫಸ್ಟು ಊದ್ಬತ್ತಿಯಿಂದ ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರು. ಫಸ್ಟ್ ಡೇಯಲ್ಲಿ ನೀವು ನೋಡಿರ್ಬೋದು ನಾರ್ಮಲಾಗಿ ಹೇಗೆ ನಾವು ಆರತಿ ತಟ್ಟೆನೆಲ್ಲ ರೆಡಿ ಮಾಡ್ಕೊತೀವಿ, ಪೂಜೆ ಮಾಡ್ತೀವಿ. ಹಾಗೆ ಸೆಕೆಂಡ್ ಡೇ ಕೂಡ ಹಾಗೆ ಕಂಟಿನ್ಯೂ ಆಯಿತು. ನಾನು ಆ ವಿಡಿಯೋನ ಮತ್ತೆ ನಿಮ್ಗೆ ಹಾಕಿಲ್ಲ, ಯಾಕಂದರೆ ರಿಪೀಟ್ ರಿಪೀಟ್ ಆದ್ರೂ ನಿಮಗೆ ಬೇಜಾರಾಗುತ್ತೆ ಅಲ್ವಾ. ಸೊ ಫಸ್ಟ್ ಡೇಯಲ್ಲಿ ಹೇಗೆ ನಡೀತಿತ್ತೋ ಹಾಗೆಯೇ ಸೆಕೆಂಡ್ ಡೇ ಕೂಡ ಆಯಿತು. ಸಂಜೆ ಹೊತ್ತು ಭಜನೆ ಮಾಡೋಕ್ಕೆ ಕೂತ್ಕೊಂಡಿದ್ರು. ಅದರಲ್ಲೂ ನಮ್ಮ ಎರಡು ಕ್ಯೂಟ್ ಪುಟಾಣಿಗಳು ಭಜನೆನ ಮಾಡ್ತಾಯಿದ್ರು. ತಾಳ ಹಿಡ್ಕೊಂಡು ಹಾಡು ಹೇಳೋದು, ಅದನ್ನ ಹೊಡೆಯೋದು, ಈ ರೀತಿಯಾಗಿ. ಇವರಿಬ್ಬರು ನಮ್ಮ ಕುಟುಂಬದ ಹೊಸ ಮೆಂಬರ್ಸ್ ಅಂತಲೇ ಹೇಳ್ಬೋದು. ಒಬ್ಬಳು ನನ್ನ ಮಗಳು, ಇನ್ನೊಬ್ಳು ಸಚಿನ್ ಅವರ ಕಸಿನ್ ಬ್ರದರ್ ಅವರ ಮಗ. ಇಬ್ಬರು ಕೂಡ ಒಂದೇ ಏಜು, 8 ಡೇಸ್ ಡಿಫ್ರೆನ್ಸ್ ಅಷ್ಟೇ. ಹಾಗೆ ಸಂಜೆ ಹೊತ್ತು ನಾವು ಊರಲ್ಲಿ ಹೇಗೆ ಅಂದರೆ ಅಕ್ಕಪಕ್ಕದ ಮನೆಯಲ್ಲಿ ಗಣೇಶ ಕೂರಿಸಿರ್ತಾರೆ, ಅಂದರೆ ಕೇರಿಯಲ್ಲಿ ಗಣೇಶ ನೋಡೋಕೆ ಹೋಗ್ತೀವಿ. ಸೊ ಈ ಮೂಮೆಂಟ್ ಅಂತೂ ತುಂಬಾ ಎಂಜಾಯ್ ಮಾಡ್ತೀವಿ. ಸಂಜೆ ಹೊತ್ತು ಅಂದರೆ ನಾವು ಹೋಗ್ತಾ ಇರೋದು ಒಂದು 7-8 ಓ ಕ್ಲಾಕ್ ಆಗಿರ್ಬೋದು, ತುಂಬಾ ಕತ್ಲಿರುತ್ತೆ. ಆದರೂ ಎಲ್ಲರ ಮನೆ ಗಣೇಶನ ಹೋಗಿ ನೋಡಿ ಅವ್ರ ಮನೇಲಿ ಕೊಟ್ಟಿರುವಂಥ ಪ್ರಸಾದನ ತಿನ್ಕೊಂಡು ಬರ್ತೀವಿ, ತುಂಬಾ ಎಂಜಾಯ್ ಮಾಡ್ತೀವಿ. ಇದು ಒಬ್ರು ನಮ್ಮ ರಿಲೇಟಿವ್ ಮನೆಯೇ, ತುಂಬ ಕ್ಯೂಟಾಗಿ ಗಣೇಶನ ಕೂರಿಸಿದ್ರು, ತುಂಬಾ ಚೆನ್ನಾಗಿತ್ತು. ಇದು ಇನ್ನೊಬ್ಬರ ಮನೆ, ಇವ್ರ ಮನೆಗೂ ಕೂಡ ಬಂದ್ವಿ ಗಣೇಶನ ನೋಡೋದಕ್ಕೆ. ಇವ್ರ ಮನೆಯಲ್ಲಿ ಕೂಡ ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಮನೆ ತುಂಬ ಮಕ್ಕಳಿದ್ರೇ ಚೆಂದ ಅಲ್ವಾ. ಇಲ್ಲಂತೂ ತುಂಬ ಜನ ಮಕ್ಕಳು ಸೇರ್ಕೊಂಡಿದ್ರು. ಒಬ್ರೊಬ್ರು ಹಾಗೆ ನೋಡ್ಕೊಂಡು ನೋಡ್ಕೊಂಡು ಕಲಿತಾರೆ, ಆಟ ಆಡ್ತಾರೆ. ಹಾಗೆ ನನ್ನ ಮಗಳು ಕೂಡ ಅವಳ ಜೊತೆ ಸೇರಿಕೊಂಡು ಮಿಂಗಲಾಗಿ ಆಟ ಆಡ್ತಾಯಿದ್ಲು. ಹಾಗೆ ನಾವು ಹೊರಡೋಣ ಅಂತ ಅಂದ್ಕೊಂಡ್ವಿ. ಅವರು ವಿಸರ್ಜನೆ ಮಾಡ್ತೀವಿ ಇವತ್ತು ಗಣೇಶನ, ಎದ್ದು ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸರಿ ನೋಡ್ಕೊಂಡು ಹೋಗೋಣ ಅಂತ ನಾವು ವಿಸರ್ಜನೆನ ಮುಗಿಸ್ಕೊಂಡೇ ಹೋಗೋಣ ಅಂತ ಕಾಯ್ತಾ ಇದ್ವಿ. ಇವ್ರ ಮನೇಲಿ 2 ದಿನ ಅಂದರೆ 2.5 ಡೇಸ್ ಆ ಥರ ವಿಸರ್ಜನೆ ಮಾಡ್ತಾರೆ. ಇವರು ಬಾವಿಯಲ್ಲೇ ಗಣೇಶನ ವಿಸರ್ಜನೆ ಮಾಡ್ತಾರೆ.
ಒಬ್ಬೊಬ್ಬರು ಒಂದೊಂದು ಥರ. ನಮ್ಮೂರ ಸೈಡಲ್ಲಿ ಆಲ್ಮೋಸ್ಟ್ ಆಗಿ ಎಲ್ಲರ ಮನೇಲೂ ಬಾವಿ ಇರುತ್ತೆ. ಒಬ್ಬೊಬ್ಬರು ಬಾವಿಯಲ್ಲಿ ವಿಸರ್ಜನೆ ಮಾಡ್ತಾರೆ, ಒಬ್ಬೊಬ್ಬರು ನದಿಯಲ್ಲಿ ಹೋಗಿ ವಿಸರ್ಜನೆ ಮಾಡ್ತಾರೆ. ಹಾಗೆ ನಮ್ಮೂರಲ್ಲಿ ಸಮುದ್ರ ಇರೋದ್ರಿಂದ ಸಮುದ್ರದಲ್ಲೂ ಕೂಡ ವಿಸರ್ಜನೆಯನ್ನು ಮಾಡ್ತಾರೆ ಗಣೇಶನ. ಆ್ಯಕ್ಚುಲಿ 2 ದಿನ ನಮ್ಮ ಮನೇಲಿ ಗಣೇಶ ಇದ್ದು ಆಮೇಲೆ ಲಾಸ್ಟಲ್ಲಿ ಅವನ್ನ ನಾವು ಬೀಳ್ಕೊಡೋ ಸಮಾರಂಭ ಅಂದರೆ ವಿಸರ್ಜನೆ ಮಾಡ್ತಾ ಇದೀವಿ ಅಂದರೆ ಆಲ್ಮೋಸ್ಟ್ ಆಗಿ ಎಲ್ಲರಿಗೂ ಬೇಜಾರಾಗುತ್ತೆ. ನಮಗೂ ಕೂಡ ಹಾಗೆ ಅನಿಸ್ತಾ ಇತ್ತು.
Ganapati bappa morya, Ganapati bappa morya, Ganapati bappa.
ಹಾಗೆ ಅವ್ರ ಮನೆಗೆ ನನ್ನ ಕಸಿನ್ ಕೂಡ ಬಂದಿದ್ಲು. ಇವಳನ್ನ ನೋಡಿ ನಾನು ತುಂಬ ದಿನನೇ ಆಗೋಗಿತ್ತು, ವರ್ಷಗಳೇ ಆಗಿರ್ಬೋದು. ಅವಳನ್ನ ಮೀಟ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಹಾಗೆ ಮನೆಗೆ ಬಂದ್ವಿ. ಮನೆಯಲ್ಲಿ ಅಂದರೆ ನೈಟ್ ಹೊತ್ತು ನಮ್ಮದು ಪೂಜೆ ಇರುತ್ತೆ, ಮತ್ತು ಗಣೇಶನಿಗೆ ಮತ್ತು ಪ್ರಸಾದನ ಎಲ್ಲ ಮಾಡಿ ಮತ್ತು ನೈಟು ಪೂಜೆ ಎಲ್ಲ ಮಾಡ್ತೀವಿ. ಅಂದರೆ ಮತ್ತೆ ಬೆಳಗ್ಗೆ ಹೇಗೆ ಮಾಡಿರ್ತೀವೋ ಸೇಮ್ ಮಂಗಳಾರತಿನೆಲ್ಲ ತೆಗೆದು ಪೂಜೆಯನ್ನು ಮಾಡ್ತೀವಿ. ಈ ರೀತಿಯಾಗಿ ನಾವು ನಮ್ಮ 2ನೇ ದಿನದ ಹಬ್ಬನ ಮುಗಿಸಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Thank you.